ಇನ್ನೊಂದು ಹೇಳಲೇಬೇಕು ಮ್ಯಾಮ್, ನಂಗೆ ಪರ್ಸ್ನಲಿ ಅನ್ಸಿದ್ದು ಅಷ್ಟು ಸಿನಿಮಾ, ಅಷ್ಟು ಫುಲ್ ಕಂಪ್ಲೀಟ್ ಸಿನಿಮಾದಲ್ಲಿ ಶುರುವಿನಿಂದ ಕೊನೆಯವರೆಗೂ ಕೂಡ ತುಂಬಾ ಅದ್ಭುತವಾಗಿ ಕಾಣಿಸಿದ್ದೀರಾ ನೀವು. ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಕಾಣಿಸಿದ್ರ. ಅದು ನನ್ನ ಕಡೆಯಿಂದ ನಿಮ್ಗೆ ಹೇಳ್ತಿರುವಂಥದ್ದು ma'am.
Thank you, thank you so much. ಅದೇ ಹೇಳಿದ್ನಲ್ಲ, ನಿಮ್ಮ ಮಾತುಗಳು, ಯಾಕಂದರೆ ನಾನು ಮತ್ತೆ ಸಿನಿಮಾಗೆ ಬಂದಿದ್ದೆ ನಿಮ್ಮಿಂದ. ಅಂದರೆ ಒಂದು ರಿಪೋರ್ಟರ್ಸ್ ಅಂದರೆ ಮಾಧ್ಯಮದವರು, ಇನ್ನೊಂದು ನನ್ನ ಅಭಿಮಾನಿಗಳು. ಅದಕ್ಕಿಂತ ಮುಂಚೆ ನಾನು ಸಿನಿಮಾ ಮಾಡ್ತೀನಿ ಅಂತಂದರೆ ಏನು, ನಾನು ಒಂದು ಆಲ್ಮೋಸ್ಟ್ ಒಂದು 19 ಇಯರ್ಸ್ ಆಗ್ತಾ ಇದ್ದಾಗಲೇ ನಾನು ಸಿನಿಮಾ ಇಂಡಸ್ಟ್ರಿನ ಬಿಟ್ಬಿಟ್ಟೆ, ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಆದೆ. ಸೊ ಅವಾಗ ತುಂಬ ನಾನು ಅನ್ಕೋತಾ ಇದ್ದೆ, ಅಯ್ಯೋ ನಾನು ಸಿನಿಮಾ ಬಿಟ್ಟೆ, ಸೈನ್ ಮಾಡೋಕ್ಕಾಗಲ್ವಲ್ಲ ಸಿನಿಮಾ, ಅದೊಂದು ನನಗೆ ಆ ಕೊರಗಿತ್ತು. ಇವಾಗ ಮತ್ತೆ ನಾನು ಸಿನಿಮಾಗೆ ಬಂದು ಅಂದರೆ ಯಾರಿಂದ ಬಂದಿದ್ದೆ ಇವರಿಂದ, ಸೊ ಜನರಿಂದ. ನಾನು ಮಾಡಿದ ಸಿನಿಮಾನ ನನ್ನ ಜನರಿಗೆ ಇಷ್ಟ ಆಗಲ್ಲ ಅಂದರೆ ನಾನು ಯಾಕೆ ಸಿನಿಮಾ ಮಾಡಬೇಕು ಅನ್ನಿಸ್ತಾ ಇತ್ತು. ಅವತ್ತು ನಾನು ಆ ವೇದಿಕೆ ಮೇಲೆ ಆ ಮಾತು ಹೇಳುವಾಗ ನನ್ನ ಒಳಗಡೆ ಎಷ್ಟು ದುಃಖ ಆಗಿತ್ತು ಅಂದರೆ, ನನಗೆ ದುಃಖ, ಆ ಭಯ ಎಲ್ಲ ಇತ್ತು, ಜನ ಯಾವ ರೀತಿ ತಗೋತಾರೆ. ಯಾಕಂದರೆ ನಾನು ನನ್ನ ನಾರ್ಮಲಾಗಿ ನನ್ನ ನೋಡಿರೋದು ಒಂದು ತವರಿಗೆ ಬಾ ತಂಗಿ, ಇನ್ನೊಂದು ಅಣ್ಣ ತಂಗಿ, ನಿನಗಾಗಿ, ಕಾಲೇಜ್ ಹುಡುಗಿ, ಮನೆ ಮಗಳು, ಈ ಥರ ನನ್ನ ನೋಡಿರೋದು. ಸಡನ್ನಾಗಿ ನನ್ನ ಈ ರೀತಿ ಅಕ್ಸೆಪ್ಟ್ ಮಾಡ್ಕೋತಾರ ಅನ್ನೋದೊಂದು ಭಯ ನನಗೆ ತುಂಬ ಕಾಡ್ತಾ ಇತ್ತು. ಸೊ ಈ ಸಿನಿಮಾದಲ್ಲಿ ನನ್ನ ನಿಜ ಹೇಳಬೇಕು ಅಂದರೆ ನಾನು ನನ್ನ ಜನರಿಗೆ ಎಷ್ಟು thanks ಹೇಳಿದ್ರು ಸಾಲದು, ಯಾಕಂದರೆ ನನ್ನ ಗೆಲ್ಲಿಸಿದ್ದಾರೆ, ನನ್ನ ಸಿನಿಮಾನೂ ಗೆದ್ದಿದೆ. ಸೊ ಖುಷಿ ಆಗ್ತಾಯಿದೆ. ಇನ್ನೇನಿದ್ರು ಪಾಸಿಟಿವ್ ಆಗಿ ಎಲ್ಲ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು. ನಂದೇನು ನನ್ನ ಕನಸುಗಳಿತ್ತು, ಒಳ್ಳೊಳ್ಳೆ ಪಾತ್ರಗಳು ಅಷ್ಟೇ ಅಲ್ದಿರ ನಾನು ನನ್ನ ಬ್ಯಾನರಲ್ಲಿ ಅಲ್ದಿರ ಹೊರಗಡೆ ಬ್ಯಾನರಲ್ಲೂ ಒಳ್ಳೆ ಕತೆಗಳು ಬಂದರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಯಾಕಂದ್ರೆ ತುಂಬ ಜನ ಈ ಪ್ರಶ್ನೆ ಕೇಳ್ತಾರೆ. ಈಗ ಆಲ್ರೆಡಿ ಒಂದು ಮಲಯಾಳಮಲ್ಲಿ ಒಂದು ಸಿನಿಮಾ ಬಂದಿದೆ, ಸೊ ಅದು ಕೂಡ ಒಪ್ಕೊಳ್ಳೋಣ ಅಂತ ಇದ್ದೀನಿ. ಆ ಥರ
Yes ma'am, ಇವಾಗ ಈ ಜಾಗದಲ್ಲಿ ನೋಡಿ, ನಾನು ಯಾವತ್ತೂ ಬಂದಿರ್ಲಿಲ್ಲ. ನಾವು ಬರೋದಂದ್ರೇನೆ ಭಯ ನಮ್ಗೆ ಸ್ಮಶಾನ. ಆಕ್ಚುಲಿ ನಮ್ಮ ಆಕ್ಚುಲ್ ಪ್ಲೇಸ್ ಇದು, ನಾವ್ ಇಲ್ಲೇ ಇರ್ಬೇಕಾಗಿರೋದು, ಮುಂದಿನ ದಿನಗಳು ಮರ್ತು ಬಿಟ್ಟಿದೀವಿ. ಬಟ್ ನೀವು ಕತ್ಲಲ್ಲಿ ಇಲ್ಲೆಲ್ಲ ಬಂದು ಶೂಟ್ ಮಾಡಿದ್ದೀರಾ, ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ದೀರಾ ಅಘೋರಿಗಳ ಜೊತೆ, ಅದು ಮಧ್ಯರಾತ್ರಿ, ಭಯ ಆಗಿಲ್ವಾ ಮ್ಯಾಮ್ ನಿಮ್ಗೆ? ಅಂಡ್ ಈಗ ಇಲ್ಲಿ ನಿಂತಿದೀವಿ ಮಳೆ ನಡುವೆ, ಒಂಥರ ನಮ್ಗೆ ಇದು ಒಂಥರ ಹಾರರ್ ಸಿಚುವೇಶನ್ ಅಂತ ಅನಿಸ್ತಾ ಇದೆ ಮ್ಯಾಮ್. ಈ ಸಂದರ್ಭ ಏನ್ ಅನಿಸ್ತಿದೆ ಅದನ್ನ ಹೇಳಿ, ಆ ಓವರ್ ಎಲ್ಲ ಮೆಮೊರಿ ನೆನಪು ಮಾಡ್ಕೊಳ್ಳಿ ಮ್ಯಾಮ್ ಈಗ.
ಅಂದರೆ ನೋಡಿ, ಯಾವಾಗಲೂ ನಾವು ಶೂಟಿಂಗ್ಗೆ ಅಂತ ಬರುವಾಗ ಇದೇ ಥರ ಮಳೆ ಬರೋದು, ಇದೇ ಥರ ಟಾರ್ಚರ್ ನಮಗೆ. ಅದು ಈ ಥರ ಗೆಟಪ್ ಹಾಕೊಂಡು ನೋಡಿ, ಪಾಪ ಅವರೆಲ್ಲ ಮೇಕಪ್ ಹಾಕಿದ್ದಾರೆ ಆಲ್ರೆಡಿ, ಉಬ್ಬಿತ್ತಿ ಹಾಕಿದ್ದಾರೆ, ಎಲ್ಲ ಹೊಟ್ಟೋಗ್ಬಿಟ್ಟಿದೆ. ಅಂದರೆ ಮಳೆ ಬಿದ್ದಿದ ತಕ್ಷಣ ಕಂಪ್ಲೀಟಾಗಿ ಅದು ಅಂದರೆ ಹೊಟ್ಟೋಗ್ಬಿಡೋದು. ಸೊ ಹಾಗಾಗಿ ನಮಗೆ ಭಾಳ ನಾವು ಕಷ್ಟಪಟ್ಟಿದ್ದೀವಿ. ಆಲ್ಮೋಸ್ಟ್ ಒಂದು 50-60 ಡೇಸ್ ಏನೋ ಇಲ್ಲಿ ಶೂಟ್ ಮಾಡಿದ್ದೀವಿ. ಅದರಲ್ಲಿ ಇಲ್ಲಿ ಬಂದಾಗೆಲ್ಲ ನಮ್ಗೆ ಅರ್ಧಕ್ಕೆ ಅರ್ಧ ಶೂಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ನೀವು ನೋಡಿ, ಇಲ್ಲಿ ಇಂಟರ್ವ್ಯೂ ಚೆನ್ನಾಗಿ ಮಾಡೋಣ, ಇಲ್ಲೆಲ್ಲ ತೋರಿಸ್ಬೇಕು. ನಾನು ಬಹಳ ನಂದು ಆಸೆ ಇತ್ತು, ನಾವೆಲ್ಲೆಲ್ಲಿ ಶೂಟಿಂಗ್ ಮಾಡಿದ್ವಿ ಅಂದರೆ ಅಲ್ಲಿ ಹೆಣ ಸುಡೋ ಜಾಗ ಎಲ್ಲ ಇತ್ತು, ನನಗೆ ಗೊತ್ತೇ ಇರಲಿಲ್ಲ. ನಮ್ಮ ಡೈರೆಕ್ಟ್ರ್ ಅಲ್ಲಿ ಕೂರಿಸಿದ್ರು ನನ್ನ.
ನಾನು ಫಸ್ಟಿಗೆ ಅಂದ್ಕೊಂಡೆ ಏನೋ ಅದೇನೋ ನನ್ಗೆ ಗೊತ್ತಿಲ್ಲ ನನಗೆ, ಯಾಕಂದರೆ ಅಲ್ಲಿ ಹೆಣ ಸುಡ್ತಾರೆ, ಎಲ್ಲಿ ಸುಡ್ತಾರೆ, ನಾನು ಸ್ಮಶಾನಕ್ಕೆ ಬಂದವಳಲ್ಲ. ಸೊ ಅಲ್ಲಿ ಕೂರಿಸ್ಬಿಟ್ಟು ನನ್ಗೆ ಬಾಳೆನೆಲ್ಲ ಚೆನ್ನಾಗಿ ತಿನ್ಸಿದ್ರು. ಅಲ್ಲೆಲ್ಲ ಕಡ್ಡಿ ಹಾಕಿ ಏನೋ ಬುರುಡೆನೆಲ್ಲ ಎತ್ತಬೇಕು, ಕೈ ಹಾಕ್ಬಿಟ್ಟು ಎಲ್ಲ ಇದೆಲ್ಲ ಮಾಡಿದರು. ನಾನು ಚೆನ್ನಾಗಿ ಬಾಳೆನೆಲ್ಲ ಚೆನ್ನಾಗಿ ತಿಂದೆ. ಎಲ್ಲ ಆದಮೇಲೆ ಮೇಡಮ್ ಇಲ್ಲೇ ಹೆಣ ಸುಡೋದು. ನಾನು ಇಲ್ಲೇ ಹೆಣ ಸುಡೋದು, ಇಲ್ಲ ನಾನು ಬಾಳೆನೆಲ್ಲ ತಿನ್ನ. ಆಮೇಲೆ ಆಮೇಲೆ ಏನಾಯಿತು, ನಮ್ಗೊಂಥರ ಇದೇ ಒಂಥರ ಮನೆ ಥರ ಅನಿಸ್ಬಿಡ್ತು. ಅಂದರೆ ಇಲ್ಲಿ ಬಂದಾಗಲೂ ಏನು ಭಯ ಅನ್ನಿಸ್ತಾ ಇರಲಿಲ್ಲ. ಆ ಗೆಟಪ್ ಹಾಕಿದ ತಕ್ಷಣ ಏನೋ ಒಂದು ಆ ಎನರ್ಜಿ, ಆ ಒಂದು ಏನೋ ಒಳಗಡೆಯಿಂದ ಒಂದು ಶಕ್ತಿ ಬರೋದು. ಬಟ್ ಇವತ್ತಂತೂ ಸ್ವಲ್ಪ ಭಯ ಆಗ್ತಾ ಇದೆ. ನಾನು ಹೇಳಿದ್ದೆ ಭೈರಾದೇವಿ ಸಿನಿಮಾ ಆದಮೇಲೆ ಭಯ ಹೊಟ್ಟೋಗ್ಬಿಟ್ಟಿದೆ ನನಗೆ ಅಂತ. ಬಟ್ ಇವತ್ತು ಈ ಗೆಟಪ್ಪಲ್ಲಿ ಇಲ್ಲಿ ಬರೋಕ್ಕೆ ಸ್ವಲ್ಪ ಭಯ ಆಯಿತು, ಒಂದ್ಸಲ ಎದ್ರುಕೊಂಡೆ ಕೂಡ ನಾನು. ಸೊ ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.